ಖುಷಿ ಆಯ್ತು ನಂಗೆ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ. ಬಟ್ ನಾನೇ ಒಂದು ಕ್ಷಣ ಅವ್ರನ್ನ ಅಲ್ಲಿ ನೀವು ಯಾರು ಸರ್, ಏನು ಸರ್ ಅಂತ ಕೇಳಿದೆ. ಬಟ್ ಅದು ನಾನು ಕೇಳಿದ್ದು ಎಷ್ಟು ಮಟ್ಟಿಗೆ ಸರಿ ಇರಲಿಲ್ಲ ಅನ್ನೋದು ಕೂಡ ನನಗೀಗ ಒಂಥರ ಇದಾಗ್ತಾ ಇದೆ. ರಿಯಲಿ ಸರ್, ನೀವು ಮಾಡಿರುವಂತಹ ಈ ಮೋಟಿವೇಶನ್ ಸ್ಪೀಚ್ ಏನು ಒಂದು ಇಲ್ಲಿ ಒಂದೊಂದು ಸೆಕೆಂಡು ಒಂದೊಂದು ವರ್ಡ್ ಕೂಡ ತುಂಬ ವ್ಯಾಲ್ಯೂಯಬಲ್ ಇತ್ತು ಸರ್. ಎಲ್ಲೋ ಒಂದು ಕಡೆ ನಮ್ಮ ಮಕ್ಕಳಿಗೆ ಈ ರೀತಿಯಾದಂತಹ ಒಂದು ಎನ್ವಿರಾನ್ಮೆಂಟಲ್ಲಿ ಈ ರೀತಿಯಾದಂತಹ ಒಂದು valuable words related teachers, parents and ಸೊಸೈಟಿಲಿ ಏನೆಲ್ಲ ಒಂದು ಆಗ್ತಾ ಇದೆ ಬ್ಯಾಡ್ ಕ್ರೈಮ್ಸ್, ಅದ್ರ ಬಗ್ಗೆ ಎಲ್ಲ ಒಂದು ಅವೇರ್ನೆಸ್ ಮಾಡೋದ್ರ ಮೂಲಕ ಒಂದು ಸ್ಟೋರಿಗಳು, ಅದು ಎಷ್ಟು ಎಮೋಷ್ನಲ್ ಆಗಿರೋ ಸ್ಟೋರೀಸ್ ಅಂತ ಹೇಳಿದ್ರೆ ಎಂಥ ಕಲ್ಲಿರುವಂಥ ಮನಸ್ಸು ಕೂಡ ಒಂದು ಕ್ಷಣಕ್ಕೆ ನಾವು ಭಾವುಕರಾಗಿದ್ದೀವಲ್ವಾ. ತಂದೆ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ಸರ್, ನಿಜವಾಗ್ಲೂ none can replace our parents place ಅಂತ ಹೇಳ್ತೀವಿ. ಯಾರೂ ಕೂಡ ನಮ್ಮ ಪೇರೆಂಟ್ಸ್ ಪ್ಲೇಸನ್ನು ರಿಪ್ಲೇಸ್ ಮಾಡಲ್ಲ. ಅದನ್ನ ಎಷ್ಟೋ ಮಕ್ಳಿಗೆ ಗೊತ್ತಿದೆ, ಬಟ್ ಅವರ ಒಂದು ಈ ಸೊಸೈಟಿಯಲ್ಲಿ ಇರುವಂತಹ ಇವತ್ತಿನ ಒಂದು ಎನ್ವಿರಾನ್ಮೆಂಟಿಗೆ ಆ ಥರ ಆಗಿದ್ದಾರೆ. ಸೊ ಅವರನ್ನ ಮತ್ತೆ ಸರಿಯಾದ ದಾರಿಯಲ್ಲಿ ತರುವಂತಹ ಒಂದು ಮೋಟಿವೇಟ್ ಸ್ಪೀಚನ್ನು ಸರ್ ಕೊಟ್ಟಿದ್ದಾರೆ. ಇವತ್ತು ಇವರ ಒಂದು ಅಮೂಲ್ಯವಾದ ಸಮಯವನ್ನ ಇವರೆಲ್ಲರೂ ಬಂದು ಇವತ್ತು ಇಲ್ಲಿ ನಮ್ಗೆ ಎಷ್ಟೊಂದು ಚೆನ್ನಾಗಿ ಇದು ಮೋಟಿವೇಟ್ ಮಾಡಿದ್ದಾರೆ ನಮ್ಮ ಮಕ್ಕಳಿಗೆ. ನಾನು ಇವರಿಗೆ ಎಷ್ಟು thanks ಹೇಳಿದ್ರು ಕಡಿಮೆ, ಅದು thanks ಹೇಳಕ್ಕೆ ಶಬ್ದಗಳು ಕೂಡ ಇಲ್ಲ ಸರ್. ರಿಯಲಿ ನಿಮ್ಮ ಒಂದು ಸ್ಪೀಚ್ ಇದೆಯಲ್ಲ, ತುಂಬ ಮೋಟಿವೇಟ್ ಆಗಿದೆ. ಈ ಇಷ್ಟೇ ಇನ್ನೂ ಸಾಕಾಗಿಲ್ಲ, ಎದ್ದು ಹೋಗಕ್ ಮನ್ಸು ಆಗ್ತಾ ಇಲ್ಲ ಸರ್ ನಮಗೆ. ಬಟ್ ಬೆಲ್ಲಾಗಿದೆ ಆಲ್ರೆಡಿ, ಬೆಲ್ಲಾದ್ರೂ ಕೂಡ ನಮಗೆ ಎದ್ದು ಹೋಗ್ಬೇಕು ಅನಿಸ್ತಾ ಇಲ್ಲ. ದಿನ ಪೂರ್ತಿ ಸರ್ ಹೇಳುವಂತ ಮಾತುಗಳನ್ನ ಆಲಿಸ್ತಾನೆ ಇರಬೇಕು ಅನ್ನುವಂತಹ ಒಂದು ಆಸೆ ಆಗ್ತಾ ಇದೆ. ಈಗ ನೆಕ್ಸ್ಟ್ ಸರ್ ರಿಕ್ವೆಸ್ಟ್ ಅನ್ಕೊಳ್ರಿ, ಇನ್ನೊಂದ್ ದಿನ ಖಂಡಿತ ನೀವು ಹೋಲ್ ಡೇ ಬಂದ್ಬಿಟ್ಟು ನಮ್ಮ ಜೊತೆ ಇರ್ಬೇಕು ಸರ್. ಈ ರೀತಿಯಾದಂತಹ ಒಂದು ಮೋಟಿವೇಟ್ ಸ್ಪೀಚ್ ನಮ್ಮ ಮಕ್ಳಿಗೆ ಬೇಕಾಗಿದೆ, ನಮಗೂ ಕೂಡ ಬೇಕಾಗಿದೆ. ಎಷ್ಟು ಅಟ್ಯಾಚ್ಮೆಂಟ್ ಇರುತ್ತಲ್ವಾ ಪೇರೆಂಟ್ಸ್ ಅಂದ್ರೆ, ಟೀಚರ್ಸ್ ಅಂದ್ರೆ, ಇದೆಲ್ಲ ಒಂಥರ ಅಟ್ಯಾಚ್ಮೆಂಟ್ ಇರುವಂತಹ ಒಂದು ರಿಲೇಷನ್ಸ್ ಇವೆಲ್ಲ. ಸೊ ಎಲ್ಲೋ ಒಂದ್ ಕಡೆ ಡಿಸ್ಟ್ರಕ್ಷನ್ಸ್ ಆದ್ರೂ ಕೂಡ ನಮ್ಮ ಲೈಫೇ ಸ್ಪಾಯ್ಲ್ ಆಗುತ್ತೆ ಅಲ್ವಾ. ಒಂದು ಇಂಡಿವಿಜುವಲ್ ಸ್ಟೂಡೆಂಟ್ ಲೈಫಲ್ಲಿ ಟೀಚರ್, ಪೇರೆಂಟ್ಸ್, ಎನ್ವಿರಾನ್ಮೆಂಟ್, ಫ್ರೆಂಡ್ಸ್ ಇವೆಲ್ಲ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ಅವರೆಲ್ಲ ಎಷ್ಟು ಸಪೋರ್ಟ್ ಮಾಡಬೇಕು ಅಲ್ವಾ. ಸೊ ಸರ್, ನಿಮಗೆ ಎಲ್ಲರ ಪರವಾಗಿ, ನಮ್ಮ ಬಾಪೂಜಿ ಸಮೂಹ ಸಂಸ್ಥೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ sir. Thank you so much.